Hi friends, welcome back to Chaithra all in one vlog ಗೆ ಎಲ್ರಿಗೂ ಸ್ವಾಗತ. ಸೊ ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಸೊ ಯಾರಿಗೆಲ್ಲ ಈ ಶ್ರೀನಿವಾಸನ ದರ್ಶನ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ, ಸೊ ಹದಿನೆಂಟನೇ ತಾರೀಕು ಮತ್ತು ಹತ್ತೊಂಬತ್ತನೇ ತಾರೀಕು ಈ ಒಂದು ಆರ್ಜಿತ ಸೇವಾ ಎಲೆಕ್ಟ್ರಿಕ್ ಡಿಪ್ ಅಂತ ಹೇಳಿಬಿಟ್ಟು ಓಪನ್ ಆಗಿದೆ. ಸೊ ನೀವೇನಾದರೂ ಈ ಒಂದು ಸೇವೆ ಏನಾದ್ರು ಮಾಡಿಸ್ಬೇಕು ಅಂತ ಅಂದ್ಕೊಳ್ಳೋರು ಈ ಒಂದು ಲಕ್ಕಿ ಡಿಪ್ನ ನೀವು ಅಪ್ಲೈ ಮಾಡಬೇಕಾಗುತ್ತೆ. ಸೊ ಮೊದಲಿಗೆ ಯಾವೆಲ್ಲ ಸೇವೆಗಳು ಈ ಒಂದು ಲಕ್ಕಿ ಡಿಪ್ಪಲ್ಲಿ ಬರ್ತವೆ ಅಂತ ಹೇಳಿಬಿಟ್ಟು ನಾನು ನಿಮಗೆ ಒಂದೊಂದಾಗಿ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ. ಸೊ ಮೊದಲಿಗೆ ಬರೋದು ಸುಪ್ರಭಾತ ಸೇವೆ. ಇದು ಮೂರು ಗಂಟೆ ಬೆಳಗಿನ ಜಾವ ಪ್ರತಿ ದಿವಸ ನಡೆಯುತ್ತೆ. ಈ ಒಂದು ಸೇವೆ ಮಾಡಿ ಸೇವೆ ಹತ್ತರಿಂದ ಮೂವತ್ತು ನಿಮಿಷ ದೇವ್ರ ಒಂದು ಸುಪ್ರಭಾತ ಸೇವೆನ ಹೇಳಿ ನಂತರ ಅದು ಬಾಗಿಲನ್ನು ತೆಗೆದು ಪೂಜೆಯನ್ನು ಮಾಡಿ ನಮಗೆ ತೋರಿಸ್ತಾರೆ. ಸೊ ಹಾಗಾಗಿ ಅದಕ್ಕೆ ಒಂದು ಟಿಕೆಟು ಒಬ್ರಿಗೆ ನೂರ ಇಪ್ಪತ್ತು ರೂಪಾಯಿ ಟಿಕೆಟು. ಸೊ ನೀವು ಇಲ್ಲಿ ಡಿಪ್ಪಿಂಗ್ ಮಾಡಿದಾಗ ನಿಮ್ಮ ಅದೃಷ್ಟಕ್ಕೆ ಏನಾದರೂ ಆ ಒಂದು ಡಿಪ್ಪಲ್ಲಿ ನಿಮ್ಮ ಹೆಸರು ಏನಾದರೂ ಸಿಕ್ತು ಅಂದರೆ ನಿಮಗೆ ತುಂಬಾ ಅದೃಷ್ಟ ಸೊ ಅಂತ ಅಂದ್ಕೊತೀನಿ. ನೆಕ್ಸ್ಟು ಎರಡನೇದು ಬಂದು ತೋಮಾಲ ಸೇವೆ. ಈ ತೋಮಾಲ ಸೇವೆ ಬಂದು ಮಂಗಳವಾರ, ಬುಧವಾರ ಮತ್ತು ಗುರುವಾರ. ಸೊ ಈ ಟಿಕೆಟ್ ಬೆಲೆ ಬಂದು ಇನ್ನೂರ ಇಪ್ಪತ್ತು ರೂಪಾಯಿ. ನಂತರ ಈ ಒಂದು ಸೇವೆ ಯಾವ ರೀತಿ ಮಾಡ್ತಾರೆ ಅಂದರೆ ಹೂವಿನ ಅಲಂಕಾರನ ಮಾಡಿ ಆ ಒಂದು ಸೇವೆನ ಮಾಡ್ತಾರೆ. ಮತ್ತು ಇದ್ರ ಅಷ್ಟೇ ದೇವ್ರ ಮುಂದೆ ನಮಗೆ ಮೂವತ್ತರಿಂದ ನಲವತ್ತೈದು ನಿಮಿಷಗಳ ಕಾಲ ನಮಗೆ ದೇವ್ರ ಮುಂದೆ ನಿನ್ ದೇವ್ರನ್ನ ನೋಡೋದಕ್ಕೆ ಅಂತ ಬಿಡ್ತಾರೆ. ಸೊ ನಂತರ ಬಂದು ಮೂರನೇದು ಅರ್ಚನಾ ಸೇವೆ. ಸೊ ಈ ಒಂದು ಸೇವೆ ಬಂದು ಮಂಗಳವಾರ, ಬುಧವಾರ ಮತ್ತು ಗುರುವಾರ. ಇದು ತುಳಸಿ ಅಲಂಕಾರ ಸೇವೆ ಮಾಡ್ತಾರೆ. ದೇವರಿಗೆ ತುಳಸಿಯಿಂದ ಅಲಂಕಾರ ಮಾಡಿ ಈ ಒಂದು ಪೂಜೆಯನ್ನು ಮಾಡುವಂಥದ್ದು. ಇದು ಅಷ್ಟೇ ಮೂವತ್ತರಿಂದ ನಲವತ್ತೈದು ನಿಮಿಷಗಳ ಕಾಲ ನಾವು ದೇವ್ರ ಮುಂದೆ ನಿಂತ್ಕೊಂಡು ದೇವ್ರನ್ನ ಒಂದು ಆ ಒಂದು ಅರ್ಚನೆ ಮಾಡೋದನ್ನೆಲ್ಲ ನೋಡ್ಬೋದು. ಸೊ ಇದರ ಒಂದು ಟಿಕೆಟ್ ಬೆಲೆ ಬಂದು ಇನ್ನೂರ ಇಪ್ಪತ್ತು ರೂಪಾಯಿಗಳು ಆಗಿರುತ್ತೆ. ಸೊ ನಂತರ ಅಷ್ಟದಳ ಪದ್ಮಾರಾಧನಾ ಅಂತ ಹೇಳಿಬಿಟ್ಟು ಈ ಒಂದು ಈ ಒಂದು ಸೇವೆ ಬಂದು ಮಂಗಳವಾರ ಮಾತ್ರ ನಡೆಯುತ್ತೆ. ಇದು ಒಂದು ಬಂಗಾರದ ಹೂಗಳಿಂದ ಅರ್ಚನೆಯನ್ನು ಮಾಡ್ತಾರೆ ದೇವರಿಗೆ. ಇದ್ರ ಒಂದು ಒಬ್ಬರಿಗೆ ಟಿಕೆಟ್ ಬಂದು ಸಾವಿರದ ಇನ್ನೂರ ಐವತ್ತು ರೂಪಾಯಿ ಈ ಒಂದು ಟಿಕೆಟ್ ಆಗುತ್ತೆ. ಸೊ ಈ ಒಂದು ಎಲ್ಲ ನಿಮಗೆ ಸೇವೆಗಳನ್ನು ಹತ್ತಿರದಿಂದ ಮಾಡಿಸ್ಬೇಕು ಅಂತ ಅಂದರೆ ಈ ಒಂದು ಲಿಕ್ಕಿ ಲಕ್ಕಿ ಡೀಪ್ ಅಂತಲೇ ಹೇಳ್ಬೋದು. ಸೊ ಈ ಒಂದು ಸೇವಾ ಎಲೆಕ್ಟ್ರಿಕಲ್ ಡೀಪ್ಗೆ ನೀವು ಅಪ್ಲೈ ಮಾಡಿದ್ರೆ, ಸೊ ಒಂದು ನಿಮ್ಮ ಹೆಸರನ್ನು ನೋಂದಾಯಿಸ್ಕೊಂಡ್ರೆ, ಸೊ ನಿಮ್ಮ ಅದೃಷ್ಟ ಚೆನ್ನಾಗೂ ಇದ್ದರೆ ನಿಮಗೆ ಆ ಒಂದು ಸೇವೆಯಲ್ಲಿ ಯಾವುದಾದ್ರೂ ಒಂದು ಸೇವೆ ನಿಮಗೆ ಸಿಗ್ಬೋದು. ಸೊ ನೋಡೋಣ, ನಾನು ಕೂಡ ಒಂದು ಅಪ್ಲೈ ಮಾಡಿದ್ದೀನಿ, ನೋಡಬೇಕು ನನಗೂ ಯಾವುದಾದ್ರು ಒಂದು ಸೇವೆ ಸಿಕ್ಕಿದ್ರೆ ನಿಜವಾಗ್ಲೂ ಖಂಡಿತ ಹೋಗಿ ಬರ್ತೀನಿ ಅಂತಲೇ ಹೇಳ್ತೀನಿ. ಸೊ ಈ ಒಂದು ಸೇವೆನ ಯಾವ ರೀತಿ ನೀವು ಮಾಡೋದು ಮತ್ತು ಯಾವ ರೀತಿ ನೀವು ರಿಜಿಸ್ಟ್ರ್ ಮಾಡ್ಕೊಳ್ಳೋದು ಅಂತ ನನ್ನ ಈ ಒಂದು ಮುಂದಿನ ವೀಡಿಯೋದಲ್ಲಿ ನಿಮಗೆ ತೋರಿಸ್ತಾ ಹೋಗ್ತೀನಿ ಸ್ಟೆಪ್ ಬೈ ಸ್ಟೆಪ್ಪು. ಸೊ ನೀವು ಆ ರೀತಿಯೇ ಒಂದು ರಿಜಿಸ್ಟ್ರ್ ಮಾಡ್ಕೊಳ್ಬೇಕಾಗುತ್ತೆ. ಸೊ ನೋಡೋಣ ಬನ್ನಿ ಯಾವ ರೀತಿ ಮಾಡೋದು ಅಂತ ಹೇಳಿ. ಸೊ ನಾನು ಇಲ್ಲಿ ಸಿಂಪಲ್ಲಾಗಿ ಆ್ಯಂಡ್ ಕ್ವಿಕ್ಕಾಗಿ ಬೇಗ ಬೇಗ ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಸೊ ಇಲ್ಲಿ T T D online booking ಅಂತ ಬರುತ್ತೆ. ಸೊ ನೀವು ಅಲ್ಲಿ ಕ್ಲಿಕ್ ಮಾಡಿದಾಗ ನಂತರ ಇಲ್ಲಿ ಒಂದು ಲೇಟೆಸ್ಟ್ ಅಪ್ಡೇಟ್ ಅಂತ ಬಂದು ಕ್ಲಿಕ್ here ಅಂತ ಹೇಳಿಬಿಟ್ಟು ಒಂದು ಆಪ್ಷನ್ ಇರುತ್ತೆ. ಸೊ ಅಲ್ಲಿ ಒಂದು ಕ್ಲಿಕ್ ಮಾಡಿ ನಂತರ ಇಲ್ಲಿ ಒಂದು ನಿಮಗೆ ಫೋನ್ ನಂಬರ್ ಕೇಳ್ತಾರೆ. ಸೊ ನೀವು ಯಾವುದು ಫೋನ್ ನಂಬರ್ ಇದೆಯೋ ಅದನ್ನು ಎಂಟರ್ ಮಾಡಿದ್ಮೇಲೆ ನಿಮಗೆ ಆ ಫೋನ್ ನಂಬರಿಂದ ನಿಮಗೆ ಒ ಟಿ ಪಿ ನಂಬರ್ ಬರುತ್ತೆ. ಸೊ ಒ ಟಿ ಪಿ ನಂಬರ್ನ ಇಲ್ಲಿ ಕೂಡ ಎಂಟ್ರಿ ಮಾಡಬೇಕಾಗುತ್ತೆ. ಸೊ ನೀವು ಇಲ್ಲಿ ಎಂಟ್ರಿ ಮಾಡಾದಮೇಲೆ ನೆಕ್ಸ್ಟ್ ಬಂದು ಸೊ ನೀವು ಒ ಟಿ ಪಿ ನಂಬರೆಲ್ಲ ಮೆನ್ಷನ್ ಮಾಡಿದ್ಮೇಲೆ ನಿಮಗೆ ಒಂದು ಲಿಸ್ಟಲ್ಲಿ ಅವರು ಕೆಲವೊಂದು ರೂಲ್ಸು ಮತ್ತು ಇದೆಲ್ಲ ಅಪ್ಡೇಟ್ ಮಾಡಿರ್ತಾರೆ. ನಂತರ ನಾನಿಲ್ಲಿ ಒಂದು ಸಿಂಬಲ್ ತೋರಿಸ್ತಾ ಇದ್ದೀನಿ, ಅಲ್ಲಿ ಕ್ಲಿಕ್ ಮಾಡಿದ್ರೆ ಸೊ ನಿಮಗೆ ಡೀಟೇಲ್ಸ್ನ ಹಾಕಲಿಕ್ಕೆ ಅಂತ ಹೇಳ್ಬಿಟ್ಟು ಒಂದು ಪೇಜ್ ಓಪನ್ ಆಗುತ್ತೆ. ಸೊ ನೀವು ಅಲ್ಲಿ ಡೀಟೇಲ್ಸು, ಅಡ್ರೆಸ್ಸು, ಫೋನ್ ನಂಬರು ಮತ್ತು ನಿಮ್ಮ ಐಡೆಂಟಿಫೈಗೆ ಅಂತ ಹೇಳ್ಬಿಟ್ಟು ಆಧಾರ್ ಕಾರ್ಡು ಈ ಥರ ಎಲ್ಲ ಕೆಲವೊಂದೆಲ್ಲ ಕೇಳಿದಾಗ ಸೊ ನೀವು ಅಲ್ಲಿ ಸಬ್ಮಿಟ್ ಅಂತ ಕೊಡಬೇಕಾಗುತ್ತೆ. ಸೊ ನಂತರ ಈ ಥರ ಒಂದು ಸೇವಾಸ್ತು ಒಂದು ಅಮೌಂಟು ಮತ್ತು ಎಷ್ಟು ಸೇವೆಸ್ಗೆ ಇದಿದೆ ಅಂತ ಹೇಳಿಬಿಟ್ಟು ಸುಪ್ರಭಾತ ಸೇವೆಗೆ ಎಷ್ಟು ಅಮೌಂಟು ಅಂತ ನಾನೆಲ್ಲ ಹೇಳಿದ್ನಲ್ಲ, ಸೊ ಆ ಥರ ಒಂದು ಲೀಸ್ಟ್ ಬರುತ್ತೆ. ನಂತರ ಇಲ್ಲಿ ಒಂದು ಕ್ಯಾಲೆಂಡರ್ ಕೂಡ ಇರುತ್ತೆ. ಸೊ ನಿಮಗೆ ಅಲ್ಲಿ ಕ್ಯಾಲೆಂಡರಲ್ಲಿ ಯಾವ ದಿವಸಕ್ಕೆ ಅಂತ ಹೇಳ್ಬಿಟ್ಟು ಯಾವ್ಯಾವ ದಿವಸ ಈ ಒಂದು ಸೇವೆಗೆ ಎಷ್ಟೆಷ್ಟು ಲಕ್ಕಿ ಇದಿದೆ ಅಂತ ಹೇಳಿಬಿಟ್ಟು ತೋರಿಸಿರ್ತಾರೆ. ಸೊ ನೀವಲ್ಲಿ ನೋಡಿಕೊಂಡು ಇಲ್ಲಿ ಒಂದು ಸಬ್ಮಿಟ್ ಅಂತ ಹೇಳ್ಬಿಟ್ಟು ಸೆಲೆಕ್ಟ್ ಮಾಡಿ ಈ ಒಂದು ಇದಕ್ಕೆ ಲಕ್ಕಿ ಡಿಪ್ಗೆ ನೀವು ಸೇರ್ಕೋಬೋದು. ಸೊ ನಿಮ್ಮ ಹೆಸರನ್ನು ನೋಂದಾಯಿಸ್ಕೊಳ್ಬೋದು ಅಂತಲೇ ಹೇಳ್ತಿದ್ದೀನಿ. ಸೊ ನಂತರ ಬಂದು ನೆಕ್ಸ್ಟು ಇಪ್ಪತ್ತ ಒಂದನೇ ತಾರೀಕು ಸೇವಾ ಟಿಕೆಟ್ಸು ಬುಕ್ಕಿಂಗ್ ಓಪನ್ ಆಗ್ತಾಯಿದೆ. ಸೊ ನಾನು ನೆ ಅದರ ಒಂದು ಅಪ್ಡೇಟ್ಸ್ನ ನಾನು ನೆಕ್ಸ್ಟು ಒಂದು vlog ನಿಮಗೆ ತೋರಿಸ್ಕೊಡ್ತೀನಿ ಯಾವ ರೀತಿ ಮಾಡೋದು ಅಂತ ಹೇಳಿ. ಸೊ ಇವತ್ತಿನ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ friends. Thank you for watching.
भो तव सुप्रभातम्। श्रीमन्नभीष्टवरदाखिललोकबन्धो श्री श्रीनिवास जगदेकदयैकसिन्धो श्रीदेवतागृहभुजान्तरदिव्यमूर्ते श्रीवेङ्कटाचलपते तव सुप्रभातम्। श्रीमन्नभीष्टवरदाखिल।